ದಬ್ಬಾಳಿಕೆ ಮಾಡ್ತಾರಲ್ಲ ಶಾಸಕರು, ನಿಮ್ಮ ನಾಚಿಕೆ ಬರ್ತಾವಂತಕ್ಕಂಥದ್ದು ಏನ್ರಿ ಇದು? ನಿಮ್ಮ ನಾಚಿಕೆ ಬರ್ತಕ್ಕಂಥದ್ದು. ಕಿತ್ತರೆ ನೋಡ್ರಿ, ನಿಮ್ಮ ತಾಕತ್ತಿದ್ರ ಶಾಸಕರೇ, ನಿಮ್ಮ ಶಾಸಕರೇ ತಾಕತ್ತಿದ್ರೆ ಮುದ್ದೇಬಿಹಾಳದಿಂದ.
ತಾಳಿಕೋಟಿ ವರದಿ. ಧರಣಿ ನಿರತ ಸ್ಥಳಕ್ಕೆ ಮಾಜಿ ಶಾಸಕ ನಡಹಳ್ಳಿ ಭೇಟಿ. ತಾಳಿಕೋಟಿ ಪಟ್ಟಣದಲ್ಲಿ ಅತಿಕ್ರಮಣ ತೆರವು ಕಾರ್ಯಾಚರಣೆಯಲ್ಲಿ ಬಸ್ ನಿಲ್ದಾಣದ ಎದುರಿಗೆ ಇರುವ ಡಬ್ಬಾ ಅಂಗಡಿಗಳನ್ನು ಪುರಸಭೆಯಿಂದ ತೆರವುಗೊಳಿಸಿರುವುದನ್ನು ವಿರೋಧಿಸಿ ಅಂಗಡಿಕಾರರು ಬುಧವಾರದಿಂದ ನಡೆಸುತ್ತಿರುವ ಧರಣಿ ಸ್ಥಳಕ್ಕೆ ಮಾಜಿ ಶಾಸಕರಾದ ಎಎಸ್ ಪಾಟೀಲ್ ದೇವರ ಹಿಪ್ಪರಗಿ, ಶಾಸಕ ರಾಜುಗೌಡ ಪಾಟೀಲ್ ಹಾಗೂ ಬಿಜೆಪಿ ಎಸ್ಸಿ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಕಾರಜೋಳ ಅವರು ಭೇಟಿ ನೀಡಿ ಬೆಂಬಲ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ನಡಹಳ್ಳಿಯವರು, ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ಪರಿಗಣಿಸದೆ ದುರುದ್ದೇಶದಿಂದ ಪುರಸಭೆ ಮುಖ್ಯಾಧಿಕಾರಿ ಅಂಗಡಿಗಳನ್ನು ತೆರವುಗೊಳಿಸಿದ್ದಾರೆ. ಇದಕ್ಕೆ ಶಾಸಕರ ಕುಮ್ಮಕ್ಕು ಇದೆ. ಇದನ್ನು ಉಗ್ರವಾಗಿ ಖಂಡಿಸುತ್ತೇನೆ. ಕಾಂಗ್ರೆಸ್ ದಲಿತ ವಿರೋಧಿ ಸರ್ಕಾರ. ದಲಿತ ಹಿಂದುಳಿದವರ ಮತಗಳನ್ನು ಪಡೆದು ಅವರಿಗೆ ಅನ್ಯಾಯ ಮಾಡಲಾಗುತ್ತಿದೆ. ಇದರ ವಿರುದ್ಧ ನ್ಯಾಯಾಲಯದಲ್ಲೂ ನಮ್ಮ ಹೋರಾಟ ನಡೆಯಲಿದೆ. ನಮ್ಮ ಪ್ರಮುಖ ನಾಲ್ಕು ಬೇಡಿಕೆಗಳು ಇವೆ. ಅಂಗಡಿಗಳು ಮೊದಲಿದ್ದ ಸ್ಥಳದಲ್ಲಿಯೇ ನಿರ್ಮಾಣ ಆಗಬೇಕು. ಆದ ನಷ್ಟಕ್ಕೆ ಪರಿಹಾರ ಒದಗಿಸಬೇಕು. ಮುಖ್ಯಾಧಿಕಾರಿಯನ್ನ ಅಮಾನತುಗೊಳಿಸಬೇಕು ಹಾಗೂ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದರು. ಶಾಸಕ ರಾಜುಗೌಡ ಪಾಟೀಲ್ ಅವರು ಮಾತನಾಡಿ, ಈ ವಿಷಯದ ಕುರಿತು ಜಿಲ್ಲಾಧಿಕಾರಿಗಳೊಂದಿಗೆ ಮಾತನಾಡಿ ನ್ಯಾಯ ಒದಗಿಸುವ ಪ್ರಯತ್ನ ಮಾಡುತ್ತೇನೆ. ಆಗದಿದ್ದಲ್ಲಿ ವಿಧಾನಸಭೆಯಲ್ಲಿ ಈ ಕುರಿತು ಮಾತನಾಡುತ್ತೇನೆ ಎಂದರು. ಈ ಸಮಯದಲ್ಲಿ ತಾಳಿಕೋಟಿ ಪುರಸಭೆಯ ಸದಸ್ಯರಾದ ವಾಸುದೇವ್ ಹೆಬಸೂರು, ಜಯಸಿಂಗ ಮೂಲಿಮನಿ, ಮುದುಕಪ್ಪ ಬಡಗೇರ್, ದಲಿತ ಮುಖಂಡರಾದ ಡಿಬಿ ಮುದೂರ್, ಬಸವರಾಜ ಪೂಜಾರಿ, ನ್ಯಾಯವಾದಿ ದೊಡ್ಮನಿ, ಜಗದೀಶ್ ಪಂಪಣ್ಣವರ್, ಸುವರ್ಣ ಬಿರಾದಾರ್, ರಾಘು ಬಿಜಾಪುರ್ ಮತ್ತಿತರರು ಇದ್ದರು.
ಅವರಿಗೆ ಫಸ್ಟ್ 10,000 ರೂಪಾಯಿ ಅದಾದ್ಮೇಲೆ ಅವರು
ಕೂಡ ಇಲ್ರಿ ಸಾಹೇಬ್ರೆ, ನೀವು ಕಿತ್ಬೇಡ್ರಿ, ನಮ್ಮ ಅಂಗಡಿಗಳನ್ನ ನಾವು ಕಿತ್ಕೊಂತೀವಿ, ನಮ್ಗೆ ಅವಕಾಶ ಕೊಡ್ರಿ ಅಂತಂದ್ರೆ ಕೇಳಕ್ಕಿಲ್ಲ. ಕಟಕ ಚೀಫ್ ಆಫೀಸರ್ ಅವರು ಅಂತ ಕಟಕ ಚೀಫ್ ಆಫೀಸರ್ ಇಲ್ಲಿ ಇರಬಾರ್ದು, ಇಲ್ಲಿ ಇರಬಾರ್ದು. ಮುದ್ದೆ ತಾಳಿಕೋಟೆ ಚೀಫ್ ಆಫೀಸರ್ ಆಗಿರಕ್ಕೆ ಅವ್ರು ಯೋಗ್ಯ ಅಲ್ಲ ಅಂತ ಅಯೋಗ್ಯನ ಇವತ್ತು ನಾವು ಕೊನೆಯವರೆಗೂ ಕೂಡ ನಾವು ಏನು ಶಾಸಕರು ಹೇಳಿದ್ರು ಅವರು, DC ಆಫೀಸಿಗೆ ನಾವು ಹೋಗುದಿಲ್ಲ, DC ಇಲ್ಲಿ ಬರ್ಬೇಕು, DC ಇಲ್ಲಿ ಬರ್ಬೇಕು. ನಾವು ಕೊಟ್ಟಂತ ನೀವು ಸೇವಕರು, ನೀವು ನಮ್ಮ ಏನು ಕೊಟ್ಟಂತ ತೆರಿಗೆಯಿಂದ, ನಾವು ಕೊಟ್ಟಂತ ಆದಾಯದಿಂದ, ನಾವು ಕೊಟ್ಟಂತ ತೆರಿಗೆಯಿಂದ ನೀವು ನೌಕರಿ ಮಾಡ್ತಕ್ಕಂಥ ಇವತ್ತು ಯಾರು ಪೊಲೀಸ್ ಇಲಾಖೆ ಆಗಿರ್ಬೋದು, ಚೀಫ್ ಆಫೀಸರ್ ಆಗಿರ್ಬೋದು, DCಗಳಾಗಿರ್ಬೋದು, ನೀವು ಇಲ್ಲಿ ಬರ್ಬೇಕು. ನಮ್ಮ ಸಮಸ್ಯೆಗಳನ್ನ ಆಲಿಸ್ಬೇಕು. ನಮ್ಮ ಜಾಗ ಬಂದು ನೀವು ನಿಮ್ಮ ಆಫೀಸಿಗೆ ಬರಂಗಿಲ್ಲ ನಾವು. ಈ ನನ್ನ ಸಮಾಜ ನೊಂದದ, ಸಾವಿರಾರು ವರ್ಷಗಳಿಂದ ನೊಂದದ. ಆ ಫುಟ್ಪಾತ್ನಾಗ ಬದುಕನ್ನು ಕಟ್ಕೊಳ್ಳುವಂತ ಸ್ಥಿತಿಯೊಳಗೆ ನೀವು ದಬ್ಬಾಳಿಕೆ ಮಾಡ್ತಾರಲ್ಲ ಶಾಸಕರು, ನಿಮ್ಮ ನಾಚಿಕೆ ಬರ್ತಾವಂತಕ್ಕಂಥದ್ದು ಏನ್ರಿ ಇದು? ನಿಮ್ಮ ನಾಚಿಕೆ ಬರ್ತಕ್ಕಂಥದ್ದು. ಕಿತ್ತರೆ ನೋಡ್ರಿ, ನಿಮ್ಮ ತಾಕತ್ತಿದ್ರ ಶಾಸಕರೇ, ನಿಮ್ಮ ಶಾಸಕರೇ ತಾಕತ್ತಿದ್ರೆ ಮುದ್ದೇಬಿಹಾಳದಿಂದ ಯಾಮನ್ ಗುಡಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದ ಕೋಟೆ, ಕಿತ್ತರೆ ನಿಮ್ಮ ತಾಕತ್ತಿದ್ರೆ ನೋಡ್ರಿ, ಕಿತ್ತರೆ ಮುದ್ದೇಬಿಹಾಳದಾಗ ಸ್ವತಂತ್ರ ಸಿಕ್ಕಿದ್ರೆ ಮುದ್ದೇಬಿಹಾಳದ ದ್ಯಾಮನಗುಡಿ ಬಲ್ಲಿ ಇನ್ನುವರೆಗೆ ಯಾವ ಬಿಲ್ಡಿಂಗ್ ಕಿತ್ತಿಲ್ಲ. ಕಿತ್ತರೆ ನೋಡ್ರಿ ನಿಮ್ ತಾಕತ್ತಿದ್ರೆ.